ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ ಮತ್ತು ಕಮೆಂಟ್ ಮಾಡ್ತಾರೆ ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರಪ್ಪ ಅಂದ್ರೆ, ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ಗೆ ನೀವು ಆಗ್ಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ವಿಶೇಷವಾಗಿ ಅನೇಕ ಜನರಿಗೆ ಮನೆಯಿಂದ ಹೊರಗಡೆ ಹೋಗ್ತೀರಾ, ಮತ್ತೆ ಮನೆಯಿಂದ ಹೊರಗಡೆ ಹೋದ ತಕ್ಷಣ ಅನೇಕ ರೀತಿ ಕೆಲಸಗಳಿಗೆ ಹೋಗ್ತೀರಾ, ಕೆಲಸಗಳಾಗೋದಿಲ್ಲ. ಮತ್ತೆ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ ತಕ್ಷಣ ಸುಸ್ತು, ಮತ್ತೆ ಏನೋ ಒಂದು ನೆಗೆಟಿವಿಟಿ ಕಾಡ್ತಾ ಇರುತ್ತೆ. ಮತ್ತೆ ಅನೇಕ ಜನ ಮನೇಲಿ ಬಂದ ತಕ್ಷಣ ಜಗಳ ಶುರು ಆಗ್ತದೆ. ಇದೇನಪ್ಪ ಅಂದ್ರೆ ವಿಶೇಷ ಹೊರಗಡೆಯಿಂದ ಹೋಗಿರೋದ್ರಿಂದ ನೆಗೆಟಿವಿಟಿ ಜಾಸ್ತಿ ಇರುತ್ತೆ. ಆ ನೆಗೆಟಿವಿಟಿ ಎಲ್ಲ ನೀವು ಯಾರ ಜೊತೆ ಮಾತಾಡ್ತೀರೋ ಮತ್ತೆ ಯಾವ್ಯಾವ ಜಾಗದಲ್ಲಿ ಹೋಗಿರ್ತೋ ಅದೆಲ್ಲ ನಿಮ್ಮ ಜೊತೆಗೆ ಬಂದಿರುತ್ತೆ. ಹಂಗಾಗಿ ವಿಶೇಷವಾಗಿ ಈ ಒಂದು ನಾನು ಹೇಳೋಂಥ ವಶೀಕರಣ ಮಾಡಿಕೊಂಡು ನಾನು ಹೇಳೋಂಥ ಜಾಗದಲ್ಲಿ ಹಾಕ್ಬಿಟ್ಟು ಹೋಗೋದ್ರಿಂದ ನಿಮ್ದು ಏನೇ ಸಮಸ್ಯೆಗಳಿರಲಿ, ನೆಗೆಟಿವಿಟಿ ಇರಲಿ, ಅಥವಾ ಹಣಕಾಸಿಂದಿರಲಿ, ಅಥವಾ ಏನಾದರೂ ವ್ಯವಹಾರಕ್ಕೆ ಹೋಗ್ತಾ ಇದ್ದೀರಾ ಅಥವಾ ಶುಭ ಕಾರ್ಯಕ್ಕೆ ಹೋಗ್ತಾ ಇದ್ದೀರಾ, ವಿಶೇಷವಾಗಿ ಈ ಒಂದು ವಶೀಕರಣ ಮಾಡ್ಕೊಡೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡಿದ್ರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ, ಮತ್ತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ. ನೀವು ಒಂದು ವಿಡಿಯೋನ ಶೇರ್ ಮಾಡೋದ್ರಿಂದ ಎಷ್ಟೋ ಜನ ಕಷ್ಟ ಕಳೆದಂಥ ಪುಣ್ಯ ಬರ್ತದೆ. ನಿಮ್ಮ ಅಕ್ಕಪಕ್ಕ ಸಂಬಂಧಿಕರು ಯಾರು ಇದ್ದಾರೋ ಅವ್ರಿಗೆಲ್ಲ ವಿಡಿಯೋನ ನೀವು ಹಂಚೋದ್ರಿಂದ ನಿಮ್ಮೆಲ್ಲ ಸಮ ಅವರು ಏನೇನು ಸಮಸ್ಯೆ ಇರುತ್ತೆ ಪರಿಹಾರ ಆದರೆ ನಿಮಗೂ ಕೂಡ ಪುಣ್ಯ ಬರುತ್ತೆ. ನಾವೀಗಾಗಲೇ ಏನು ಎಕ್ಸ್ಪೆಕ್ಟೇಷನ್ ಮಾಡ್ದೇನೆ ಎಷ್ಟೋ ಜನಕ್ಕೆ ಉಚಿತವಾಗಿ ಪರಿಹಾರಗಳನ್ನ ಮತ್ತೆ ಫ್ರೀ ಕನ್ಸಲ್ಟೇಷನ್ ಇಟ್ಟಿದ್ದೀವಿ. ಹಂಗಾಗಿ ವಿಶೇಷವಾಗಿ ನೀವು ಕೂಡ ಇದರಲ್ಲಿ ಭಾಗಿಯಾಗಿದ್ರೆ ನಿಮಗೂ ಕೂಡ ಪುಣ್ಯ ಬರುತ್ತೆ ಅಂತ ಕೇಳ್ಕೊಂತ ಬನ್ನಿ ಇವತ್ತಿನ ವಿಶೇಷವಾಗಿ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಮೊದಲನೇದಾಗಿ ನೀವೆಲ್ಲರೂ ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಬೇಕು. ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಡೋದು ಏನಾಗುತ್ತೆ ಅಂದರೆ ನಿಮ್ಮ ಸಪ್ತಚಕ್ರಗಳು ಆಕ್ಟಿವ್ ಆಗಿ ನಿಮ್ದು ಏನೇ ಸಮಸ್ಯೆ ಇದ್ರೂ ಕೂಡ ಬ್ಲಾಕೇಜಸ್ ಆಗಿರ್ಬೋದು ಅಥವಾ ಯಾವುದೇ ನೆಗೆಟಿವಿಟಿ ಇದ್ರೂ ಕೂಡ ಹೋಗುತ್ತೆ. ವಿಶೇಷವಾಗಿ ಒಂದು ಸ್ವಲ್ಪ ಹೂವು ತಗೊಳ್ಳಿ. ಹೂವನ್ನು ಸ್ವಲ್ಪ ಕುಂಕುಮ ಮಾಡಿ ತಗೊಳೋದ್ರಿಂದ ತುಂಬ ಪವರ್ಫುಲ್ ಇರ್ತದೆ. ಇದನ್ನ ಇಟ್ಕೊಂಡು I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ವಿಶೇಷವಾಗಿ ಹೂವನ್ನು ಸೈಡ್ ಇಟ್ಕೊಂಬಿಡಿ. ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ವಶೀಕರಣ ಎಲ್ಲ ಮನೇಲಿ ಸಿಗೋದಾಗಿರುತ್ತೆ. ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಹಂಗಾಗಿ ವಿಶೇಷವಾಗಿ ಒಂದು ಹಾಳೆನ ಹಿಡ್ಕೊಂಡು ಕೇಳ್ಕೊಳ್ಳಿ. ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾಧಿಸೇವಿತಂ ಪ್ರತಿಷ್ಠಿತಗಂ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜಯ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೂಡ ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಆಯುರ ಆರೋಗ್ಯ ಐಶ್ವರ್ಯ ಇಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಈ ಥರ ಪೇಪರ್ ಇಟ್ಕೊಂಡು ದೊಡ್ಡದು ತಗೊಳ್ಳಿ. ಸ್ವಲ್ಪ ಎ ಫೋರ್ ಸೈಜ್ ಶೀಟ್ ತಗೊಂಡ್ರು ಕೂಡ ತುಂಬ ಉತ್ತಮವಾಗಿರ್ತದೆ. ತಗೊಂಡಿದ್ರ ಮೇಲೆ ಓಂ ಅಂತ ಬರಿಬೇಕಾಗತ್ತೆ.
ನಾನು ಹೇಳ್ತೀನಿ ಏನ್ ಮಾಡ್ಬೇಕಂತ. ಮೊದಲು ಓಂ ಅಂತ ಬರ್ಕೊಂಬಿಡಿ. ನೋಡಿ, ವಿಶೇಷವಾಗಿ ಓಂ ಅಂತ ಬರ್ಕೊಂಬಿಡಿ. ಕಾಣಿಸ್ತಾ ಇದೆಯಾ? ಕೆಲವೊಬ್ರು ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇರಲ್ಲ. ಓಂ ಅಂತ ಬರ್ಕೊಳ್ಳಿ. ಓಂ ಅಂತ ಬರ್ಕೊಂಡು ಇದ್ರಲ್ಲಿ ವಿಶೇಷವಾಗಿ ಸ್ವಲ್ಪ ಹೂವು ಇಟ್ಬಿಡಿ. ಇಟ್ಬಿಟ್ಟು ಇಟ್ಕೊಂಡು ಕೆಳಗಡೆ ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು ಓಂ ಅಂತ ಬರೆದು ಸ್ವಲ್ಪ ರಂಗೋಲಿ ಪುಡಿ ತಗೊಳ್ಳಿ. ನಿಮ್ಮ ಮನೇಲಿ ರಂಗೋಲಿ ಪುಡಿ ಇರುತ್ತಲ್ಲ, ಅದನ್ನ ತಗೊಂಡು ವಿಶೇಷವಾಗಿ ಇನ್ನೊಂದು ವಸ್ತುನ ಹಾಕ್ಬೇಕಾಗತ್ತೆ. ನಿಮ್ದು ಯಾರು ಏನು ವಸ್ತು ವಶೀಕರಣ ಆಗ್ಬೇಕು, ಏನ್ ಕೆಲಸ ಆಗ್ಬೇಕು, ಅದನ್ನ ಇದನ್ನ ಕೇಳ್ಕೊಳ್ಳಿ. ಕೇಳ್ಕೊಂಡು ಇದನ್ನ ಹಾಕ್ತಾ ಬನ್ನಿ. ನನಗೀಗ ಹಣಕಾಸಿನ ಸಮಸ್ಯೆ ಇದೆ, ಪರಿಹಾರ ಆಗಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. ನೋಡಿ, ರಂಗೋಲಿ ಪುಡಿ ತಗೊಂಡು ಈ ಥರ ಮಾಡಿ, ತುಂಬಾ ಪವರ್ಫುಲ್ ಇದು. ಹಾಕ್ಬೇಕಾದಾಗ ಬೇಕಾ ಒಂದು ಮಂತ್ರ ಹೇಳ್ಬೋದು. ಓಂ ವಿಘ್ನ ವಿನಾಯಕಾಯ ನಮಃ, ಓಂ ವಿಘ್ನ ವಿನಾಯಕಾಯ ನಮಃ, ಓಂ ವಿಘ್ನ ವಿನಾಯಕಾಯ ನಮಃ. ನೋಡಿ, ಈ ಥರ ಮಾಡ್ಕೊಳ್ಳಿ. ರಂಗೋಲಿ ಪುಡಿ ತಗೊಂಡು ಇಪ್ಪತ್ತೊಂದು ಸರಿ ಹಾಕಿದ್ರು ಕೂಡ ತುಂಬಾ ಪವರ್ಫುಲ್ ಇದು. ಈ ಥರ ಹಾಕಿ ವಿಶೇಷವಾಗಿ ಹಾಕಿದ್ಮೇಲೆ ಏನು ಮಾಡ್ಬೇಕಂದ್ರೆ, ಇಷ್ಟಾಯಿತು ಹಿಡ್ಕೊಂಡು ಸ್ವಲ್ಪ ಕುಂಕುಮ ತಗೊಳ್ಳಿ. ಸ್ವಲ್ಪ ಇಟ್ಕೊಂಡು ಕುಂಕುಮ ತಗೊಂಡು ಕೇಳ್ಕೊಳ್ಳಿ, ಓಂ ವಿಘ್ನ ವಿನಾಯಕಾಯ ನಮಃ. ಅಕಸ್ಮಾತ್ ನಿಮ್ಗೆ ಏನಾದರೂ ಯಾರಾದರೂ ವಸ್ತು ವ್ಯಕ್ತಿ ವಶೀಕರಣ ಆಗ್ಬೇಕಾದ್ರೂ ಕೂಡ ವಿಶೇಷವಾಗಿ ಆ ವಸ್ತು ವ್ಯಕ್ತಿ ಹೆಸರು ಕೂಡ ಹೇಳ್ಬೋದು. ನೋಡಿ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗತ್ತೆ, ಚೆನ್ನಾಗಿ ಕಲಿಸ್ಬೇಕಾಗತ್ತೆ. ಯಾವ ರೇಂಜಿಗೆ ಕಲಿಸ್ಬೇಕಂದ್ರೆ ನೀವು ಅವರು ನಿಮ್ಮ ಜೊತೆಗೆ ಬಂದ್ಬಿಡ್ಬೇಕು. ನೋಡಿ, ಇದು ಫುಲ್ ರೆಡಿ ಆಗ್ತಾ ಇದೆ. ವಿಡಿಯೋ ಸ್ವಲ್ಪ ಉದ್ದ ಆಗುತ್ತೆ, ಆದ್ರೂ ನೋಡಿ ಮಾಡ್ಕೊಳ್ಳಿ. ನೋಡಿ, ರಂಗೋಲಿ ಪುಡಿ ಜೊತೆಗೆ ಕುಂಕುಮ ಬರುತ್ತೆ, ತುಂಬ ಪವರ್ಫುಲ್ ರೆಡಿ ಆಯ್ತಿದು. ಅದ್ರ ಜೊತೆಗೆ ಒಂದೆರಡು ಹೂವು, ತುಂಬ ಪವರ್ ಬಂದಿದೆ ಇದಕ್ಕೆ. ಈಗ ನೀವು ಇದನ್ನೇನು ಮಾಡಿ ಅಂದರೆ ಈ ಥರ ಮಡ್ಚ್ಬಿಡಿ. ದೊಡ್ಡ ಪೇಪರ್ ತಗೊಬೇಕು. ಈ ಥರ ಮಡ್ಚ್ಬಿಟ್ಟು ನೀವು ಯಾವ ವ್ಯಕ್ತಿನ ಇಷ್ಟಪಡ್ತೀರೋ ಮತ್ತು ಯಾವ ವಸ್ತುವಿನ ಇಷ್ಟಪಡ್ತೀರೋ ಆ ವಸ್ತುನ ಅದ್ರ ಮುಂದೆ ಇಟ್ಬಿಟ್ಟು ಇಪ್ಪತ್ತೊಂದು ಸರಿ ದೃಷ್ಟಿ ತೆಗಿಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನ ತಗೊಂಡೋಗಿ ನೀವು ಎಲ್ಲಾದ್ರೂ ಹೋಗಕ್ ಮುಂಚೆ, ಏನಾದ್ರೂ ಕೆಲಸ ಮಾಡಕ್ ಮುಂಚೆ ಇದನ್ನ ತಗೊಂಡೋಗಿ ದೇವಸ್ಥಾನದಲ್ಲಿ ಅದನ್ನ ಮರದ ಕೆಳಗಡೆ ಇಟ್ಬಿಟ್ಟು ಹೋಗ್ಬಿಡಿ. ನೋಡಿ, ನಿಮ್ಮೆಲ್ಲ ಶುಭ ಕಾರ್ಯಗಳು ಅಥವಾ ನಿಮ್ದೇನೇ ಕೆಲಸ ನಿಂತು ಹೋಗಿರ್ಲಿ, ಯಾರಾದ್ರೂ ನಿಮ್ಗೆ ವಶೀಕರಣ ಆಗ್ಬೇಕಂದ್ರೂ ಕೂಡ ವಿಶೇಷವಾಗಿ ತುಂಬಾ ಪವರ್ಫುಲ್ ಇದು. ಇದನ್ನ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.